ಹಾಯ್ ವೀಕ್ಷಕರೇ, welcome back to ಜ್ಞಾನ ಭಂಡಾರ. ನಿಮ್ಮ ಮೊದಲನೆಯ ಪ್ರಶ್ನೆ, ಒಂದು ಡಜನ್ ಅಂದರೆ ಎಷ್ಟು ಮೊಟ್ಟೆ? ಎ 10 ಮೊಟ್ಟೆಗಳು, ಬಿ 2 ಮೊಟ್ಟೆ, ಸಿ 12 ಮೊಟ್ಟೆಗಳು, ಡಿ 5 ಮೊಟ್ಟೆ. ನಿಮ್ಮ ಸರಿಯಾದ ಉತ್ತರ ಸಿ 12 ಮೊಟ್ಟೆಗಳು. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? A Ambedkar, B Netaji, C Mahatma Gandhiji, D Nehru. ನಿಮ್ಮ ಸರಿಯಾದ ಉತ್ತರ ಸಿ ಮಹಾತ್ಮ ಗಾಂಧೀಜಿಯನ್ನು ಭಾರತದ ರಾಷ್ಟ್ರಪಿತ ಎಂದು ಕರೆಯುತ್ತಾರೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಮೊದಲ ಫೈವ್ ಸ್ಟಾರ್ ಹೋಟೆಲ್ ಯಾವುದು? A Taj Hotel, B Leela Hotel, C Lakshmi Hotel, D Lalit Hotel. ನಿಮ್ಮ ಸರಿಯಾದ ಉತ್ತರ ಎ ತಾಜ್ ಹೋಟೆಲ್ ಭಾರತದ ಮೊದಲ ಫೈವ್ ಸ್ಟಾರ್ ಹೋಟೆಲ್ ಆಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕಾಲಿಗೆ ಕಪ್ಪು ದಾರ ಕಟ್ಟುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಸಂಪತ್ತು ಹೆಚ್ಚುತ್ತದೆ, ಆಪ್ಷನ್ ಬಿ ಜ್ವರ ಕಡಿಮೆಯಾಗುತ್ತದೆ, ಆಪ್ಷನ್ ಸಿ ದೋಷ ನಿವಾರಣೆ ಆಗುತ್ತದೆ, ಆಪ್ಷನ್ ಡಿ ಒತ್ತಡ ಕಡಿಮೆಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಸಿ ದೋಷ ನಿವಾರಣೆ ಆಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಮಳೆ ಬಿಲ್ಲಿನಲ್ಲಿ ಕಾಣುವ ಮೊದಲ ಬಣ್ಣ ಯಾವುದು? ಆಪ್ಷನ್ ಎ ಗುಲಾಬಿ ಬಣ್ಣ, ಆಪ್ಷನ್ ಬಿ ಹಸಿರು ಬಣ್ಣ, ಆಪ್ಷನ್ ಸಿ ಕೆಂಪು ಬಣ್ಣ, ಆಪ್ಷನ್ ಡಿ ನೀಲಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಬಣ್ಣ ಮಳೆಬಿಲ್ಲಿನಲ್ಲಿ ಕಾಣುವ ಮೊದಲ ಬಣ್ಣವಾಗಿದೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.